ಎಲ್ಲರಿಗೂ ಮಂಕುತಿಮ್ಮನ ಕಗ್ಗದ ವಿಭಾಗಕ್ಕೆ ಸ್ವಾಗತ. ಸಮರ್ಪಣಾ ವೇದಿಕೆಯ ಕಗ್ಗ ಸಮರ್ಪಣಾ ಸಪ್ತಾಹದಲ್ಲಿ ನನ್ನ ಐದನೆಯ ಕಗ್ಗದ ಪ್ರಸ್ತುತಿ. ಅಳುವೇನು ನಗುವೇನು ಹೃತ್ಕಪಾಟೋದ್ಘಾಟ, ಅಳುವೇನು ನಗುವೇನು ಹೃತ್ಕಪಾಟೋದ್ಘಾಟ, ಶಿಲೆಯೇ ನೀನ್ ಕರಗದಿರಲ್ ಅರಳಿದರೆ ಮರಳೇಂ, ಒಳ ಜಗವ ಹೊರವಡಿಪ ಹೊರ ಜಗವ ನೊಳಕೊಳ್ಳುವ ಸುಳುದಾರಿಯಲಿ ನಗುವು ಮಂಕುತಿಮ್ಮ. ಅಳುವೇನು ನಗುವೇನು ಹೃತ್ಕಪಾಟೋದ್ಘಾಟ, ಅಳುವೇನು ನಗುವೇನು ಹೃತ್ಕಪೋಟೋದ್ಘಾಟ, ಶಿಲೆಯೇ ನೀಂ ಕರಗಿದರಲ್ ಅರಳದಿರು ಮರಳೇ, ಒಳ ಜಗವ ಹೊರವಡಿಪ ಹೊರ ಜಗವನೊಳಕೊಳ್ಳುವ ಸುಳುದಾರಿಯೊಳು ನಗುವು ಮಂಕುತಿಮ್ಮ, ಮಂಕುತಿಮ್ಮ. ದುಃಖ ಮತ್ತು ಸಂತೋಷ, ಅಳು ಮತ್ತು ನಗು ಇವುಗಳು ಹೃದಯದ ಬಾಗಿಲನ್ನು ತೆರೆಯುವಂತಹ ಎಂಥ ಪದವನ್ನು ಬಳಸ್ತಾರೆ ನೋಡಿ ಇಲ್ಲಿ. ಹೃತ್ ಕಪಾಟೋದ್ಘಾಟ ಅಂದರೆ ಹೃದಯದ ಕಪಾಟುಗಳನ್ನು ತೆರೆದಿಡುವಂತಹ ಸಾಧನ ದುಃಖ ಹಾಗೂ ಸಂತೋಷ ಅಥವಾ ಅಳು ಹಾಗೂ ನಗು. ಅವರು ಮುಂದುವರಿಸ್ತಾ ಹೇಳ್ತಾರೆ ಈ ಹೃದಯದ ಬಗ್ಗೆ. ದುಃಖಕ್ಕೆ ಕರಗದಿರಲು, ದುಃಖಕ್ಕೆ ಕರಗದಿರಲು ನೀನೇನು ಕಲ್ಲೆ? ಎಷ್ಟು ಚಂದದ ವಿವರವನ್ನು ಕೊಡ್ತಾರೆ ನೋಡಿ. ಸಂತೋಷಕ್ಕೆ ಅರಳದೇ ಇರಲು ನೀನೇನು ಮರಳಿನ ರಾಶಿಯೇ? ಅಂದರೆ ಒಳಗಿನ ಜಗತ್ತನ್ನು ಹೊರ ಜಗತ್ತಿಗೆ ಅಳವಡಿಸಿ ಹೊರ ಜಗತ್ತನ್ನು ಒಳಗೆ ಸೇರಿಸಿಕೊಳ್ಳುವಂತಹ ಸುಲಭವಾದ ದಾರಿ ಅಳು ಮತ್ತು ನಗುಗಳ ಮೂಲಕ ನಮ್ಮನ್ನು ಆವರಿಸ್ಕೊಳ್ಳುತ್ತೆ, ನಮಗೆ ಸಿಗುತ್ತೆ ಅಂತ ಎಷ್ಟು ವಿವರವಾಗಿ ಚಂದವಾಗಿ ಶ್ರೀ DVGಯವರು ನಮಗೆ ಇಂತಹ ಸರಳ ಭಗವದ್ಗೀತೆಯ ಮೂಲಕ ನೀಡಿದ್ದಾರೆ ಅಲ್ವೇ ಗೆಳೆಯರೇ? ನಮಸ್ಕಾರ.